ನಮಸ್ಕಾರ. ನಾವು ಅನೇಕ ವ್ಯಕ್ತಿಗಳನ್ನ ನೋಡ್ತೀವಲ್ಲ, ಕೆಲವು ವ್ಯಕ್ತಿಗಳು ನಮ್ಮನ್ನ ಆಕರ್ಷಿಸ್ಬಿಡ್ತಾರೆ. ಅವ್ರ ಕಡೆಗೆ ನಾವು ಸುಮ್ಮನೆ ಮುಗ್ಧರಾಗಿ ಆ, ಆಕರ್ಷಿತರಾಗಿ ಬಿಡ್ತೀವಿ. ಆ ವ್ಯಕ್ತಿಯ ವ್ಯಕ್ತಿತ್ವನೇ ಆ ರೀತಿ ಇತ್ತು. ಮತ್ ಕೆಲವೊಬ್ಬರು ವ್ಯಕ್ತಿಗಳನ್ನ ನೋಡ್ತೀವಿ, ಯಾಕೋ ಅವರಿಂದ ದೂರ ಸರಿಬೇಕನ್ನಿಸ್ತದೆ, ಯಾಕೋ ಅವ್ರ ಜೊತೆ ಇದ್ದಾರೆ ಅಸಮಾಧಾನ ಅನ್ನಿಸ್ತು ನನ್ಗೆ. ಈ ರೀತಿ ಎಲ್ಲರಿಗೂ ಆಗ್ತದೆ ಇದು. ನಮ್ಗಟ್ಟೆ ಅಲ್ಲ, ನಿಮ್ಗಟ್ಟೆ ಅಲ್ಲ, ಯಾ- ಎಲ್ಲರಿಗೆ. ಕೆಲವು ವ್ಯಕ್ತಿಗಳ ಜೊತೆ ಇದ್ದಾಗ ಭಾಳ ಕಂಫರ್ಟ್ ಆಗಿರ್ತಾರ, ಭಾಳ ಖುಷಿಯಾಗಿರ್ತಾರ, ಭಾಳ ಒಂದು ನೆಮ್ಮದಿ ಇರ್ತದ ಅಲ್ಲಿ. ಇನ್ನು ಕೆಲವು ವ್ಯಕ್ತಿಗಳು ಜೊತೆ ಹತ್ರ ನಮ್ಮ ಹತ್ರ ಬಂದ್ರೆ ಸಾಕು, ನಮಗೆ ಕಸಿವಿಸಿ ಶುರು ಆಗಕ್ ಶುರು ಆಗ್ತದ, ಏನೋ ಒಂದು ಅಸಮಾಧಾನ ಶುರು ಆಗ್ತದ. ನಾವು ಅಲ್ಲಿಂದ ಸ್ವಲ್ಪ ಅವರಿಂದ ದೂರ ಇರ್ಬೇಕಂತ ನಮ್ಗೆ ಬಯಕೆ ಆಗ್ತದ. ಈ ರೀತಿಯಾದ ಅನಿಸಿಕೆಗಳು ಎಲ್ಲರ ಮನಸ್ಸಿನಲ್ಲಿ ಇರ್ತಾವ. ಇದು ಯಾಕಾಗ್ತದಂದ್ರ ಆ ವ್ಯಕ್ತಿಯ ವ್ಯಕ್ತಿತ್ವದ ಜೊತೆ ನಮ್ಮ ವ್ಯಕ್ತಿತ್ವದ ಸಾಂಗತ್ಯದ ಮೇಲೆ ಹಂಗಾಗ್ತದ. ಅಂದ್ರ ಈಗ ಎದುರಿದ್ದ ವ್ಯಕ್ತಿಯ ವ್ಯಕ್ತಿತ್ವಕ್ಕೂ ನಮ್ಮ ವ್ಯಕ್ತಿತ್ವದ ವ್ಯಕ್ತಿತ್ವಕ್ಕೂ ಒಂದು ಹೊಂದಾಣಿಕೆ ಕೂಡಿ ಬಂತು, ಆ ವ್ಯಕ್ತಿತ್ವ ಜೊತೆ ನಮ್ಗೆ ಖುಷಿ ಅನ್ಸಕ್ ಶುರುವಾಗ್ತದ. ಹೊಂದಾಣಿಕೆಯನ್ನು ಕೂಡ್ತಿದ್ದಿಲ್ಲ ಅಂದ್ರ ಅಲ್ಲಿ ಕಸಿವಿಸಿ ಶುರು ಆಗ್ತದ. ನಾವು ಜಗಳ ಗಂಟ್ರಿರ್ತೀವಿ, ಅವರು ಶಾಂತ ಪ್ರಿಯರಿರ್ತಾರ. ಅವಾಗ ಅಲ್ಲಿ ಕಲಿಯೋದೇ ಇಲ್ಲ. ಅವ್ರದ್ದು ವಿಚಾರಗಳು ಮೋಸ ವಂಚನೆ ಅಂತ ಇರ್ತದ, ಇವ್ರದ್ದು ಪ್ರಾಮಾಣಿಕತೆ ಇರ್ತದ. ಸಮೀಪ ಬಂದ್ರಂದ್ರ ಅದು ಕಲಿಯೋದೇ ಇಲ್ಲ. ಅದು ಅವ್ರು ಇಬ್ರು ಏನು ಮಾತಾಡೋದ್ ಬೇಕಾಗಿಲ್ಲ ಅಲ್ಲಿ. ಅಲ್ಲಿ ವ್ಯಕ್ತಿಯ ಸುತ್ತಲೂ ಒಂದು ಪ್ರಭಾವಲಯ ಇರ್ತದಂತ ಹೇಳ್ತಾರಲ್ಲ, ಅದಕ್ಕೆ ಇದು ಸಾಕ್ಷಿ. ಒಬ್ಬ ವ್ಯಕ್ತಿಯ ಸುತ್ತಲೂ ಒಂದಿಷ್ಟು ಪ್ರಭಾವಲಯ ಇದ್ದಾತ, ಆ ಪ್ರಭಾವಲಯ ಪರಿಣಾಮದಿಂದಾಗಿ ಅಲ್ಲಿ ಹೆಂಗಾಗ್ತದ. ಯಾವ ರೀತಿಯಾದ ವ್ಯಕ್ತಿತ್ವ ಇರ್ತದ ಅದೇ ರೀತಿಯಾದ ಪ್ರಭಾವಲಯ ಅನಿರ್ತದ. ಅವುಗಳ ಮ್ಯಾಚ್ ಸರಿಯಲ್ಲಿ ಆಯ್ತು, ಖುಷಿ ಆಗ್ತದ. ಮ್ಯಾಚ್ ಆಗ್ಲಿಲ್ಲ, ಮಿಸ್ ಮ್ಯಾಚ್ ಆಕತ್ತಂದ್ರ ಅಲ್ಲಿ ಅಸಮಾಧಾನ ಶುರುವಾಗತ್ ಶುರು ಆಗ್ತದ. ನೋಡ್ರಿ, ಈ ಮೋಸ ವಂಚನೆ ದರೋಡೆ ಇಂತ ಮಾಡ್ತಕ್ಕಂಥ ವ್ಯಕ್ತಿಯ ವ್ಯಕ್ತಿತ್ವದ ಪ್ರಭಾವಲಯನೇ ಬೇರೆ ಇರ್ತದ, ಅಥವಾ ಸ್ವಲ್ಪ ಕ್ರೂರ ಮನೋಭಾವ ಇದ್ದಂಥ ವ್ಯಕ್ತಿಯ ಕು- ಪ್ರಭಾವಲಯನೇ ಬೇರೆ ಇರ್ತದ. ಶಾಂತವಾಗಿರ್ತಕ್ಕಂಥ ಪ್ರಾಮಾಣಿಕ ವ್ಯಕ್ತಿಯ ಪ್ರಭಾವಲಯನೇ ಬೇರೆ ಇರ್ತದ. ಅವು ವ್ಯಕ್ತಿಗಳು ಸೇರಿದಾಗ ಅಲ್ಲಿ ಇಬ್ಬರಿಗೂ ಸರಿ ಅನ್ಸೋದಿಲ್ಲ.
ಒಂದು ಒಬ್ರು ಒಬ್ರಿಗೆ ಶರಣಾಗಿ ಒಪ್ಕೋಬೇಕಾಗತ್ತ. ಒಪ್ಕೊಂಡ್ರು ಅವಾಗ ಕರೆಕ್ಟ್ ಆಗ್ ಅಲ್ಲಿ ಅಷ್ಟು ಜಲ್ದಿ ಒಪ್ಕೋದ್ನು ಆಗೋದಿಲ್ಲ. ಅದಕ್ಕೆ ನಮ್ಮ ಕೆಲವು ನಾವು ಎಲ್ಲೋ ಬಸ್ನಲ್ಲಿ ಪ್ರಯಾಣ ಮಾಡ್ತಿರ್ತೀವಿ. ಮಾಡುವಂಥ ಸಂದರ್ಭದಲ್ಲಿ ನಾವು ಯಾರೋ ಪಕ್ಕದ ಸೀಟ್ನಾಗ ಕುಂತ್ ಕೊಡ್ತೀವಿ, ಅವ್ರಿಗೆ ಕಸ್ವಿಸಿ ಶುರು ಆಗ್ತದೆ, ಫೀಲ್ ನಮ್ಗೆ ಕಸ್ವಿಸಿ ಶುರು ಆಗ್ತದೆ. ನಾವು ಸೀಟ್ನಾಗ ಕುಂತಿರ್ತೀವಿ, ಯಾರೋ ನಮ್ಮ ಹತ್ರ ಬಂದು ಕುಂದಿರ್ತಾರೆ, ಪಕ್ಕದ ಸೀಟ್ ಖಾಲಿ ಇರ್ತದ ಬಂದು ಕುಂದಿರ್ತಾರೆ, ಕಸಿನ್ಸಿ ಶುರು ಆಗ್ತದೆ. ಆ ಕಸಿನ್ಸಿ ಯಾಕೆ ಶುರು ಆಗ್ತದೆ ಅಂದ್ರೆ ಇದಕ್ಕೆ ವ್ಯಕ್ತಿತ್ವದ ವಿಭಿನ್ನತೆಯ ಕಾರಣದಿಂದಾಗಿ. ಮತ್ತು ನಾವು ಈ ವ್ಯಕ್ತಿತ್ವದ ನಿರ್ಮಾಣ ಹೆಂಗಾಗ್ತದಂದ್ರೆ ಒಳಗೆ ಏನಿರ್ತದ ಹೊರಗಂದ ಹಂಗೆ ಹೊಳಿಕವು. ನಮ್ಮ ಒಳಗಡೆ ಏನದ ಅದ್ರ ಪ್ರಕಾರ ಹೊರಗಡೆ ಹೊಳಿತದು, ಮಿನುಗ್ತದ. ನಾವು ಒಳಗ ಇಡ್ಲಿ ಇಟ್ಕೊಂಡು ಹೊರಗ ಶುಭ್ರತೆ ಬಿಳಿ ಶುಭ್ರತೆ ತೋರ್ಸಬೇಕಂತ ನಾವ್ ಎಷ್ಟೇ ನಾಟಕ ಮಾಡಿದ್ರು ಕೂಡ ಆ ಇಡ್ಲಿ ಮಸಿ ಹೊರಗ್ ಕಾಣದೆ. ಮತ್ತು ಒಳಗ ಶುಭ್ರತೆ ಇದ್ದು ಹೊರಗಡೆ ನಾವು ಹೆಂಗೆ ಇದಿ, ಆ ಶುಭ್ರತೆ ಹೊರಗೆ ಕಾಣದೆ. ಸಮಾಜ ಶುಭ್ರತೆಯನ್ನ ಗೌರವಿಸ್ತದ, ಸ್ವಚ್ಛತೆಯನ್ನ ಗೌರವಿಸ್ತದ, ಇಲ್ಲಿ ಪ್ರಾಮಾಣಿಕತೆಯನ್ನ ಗೌರವಿಸ್ತದ. ಕೆಲವೊಬ್ರು ಇರ್ತಾರೆ, ಮಾತು ಮೀಠ ಇರ್ತಾವ, ಕೆಲಸ ಎಲ್ಲ ಕಳ್ತಂದಿರ್ತದೆ. ಮಾತು ಬಹಳ ಮಧುರ, ಬಹಳ ಅಂದ್ರೆ ಬಹಳ ಮಧುರ, ಮೊಮ್ಮೆ ರಾಮ್ ರಾಮ್ ಅನ್ನಂಗ ಅಷ್ಟು ಮಧುರ ಮಾತು ಕೇಳಿದ್ರೆ ಹೊಟ್ಟೆನ ಹಳ್ಳ ಕರಗ್ಬೇಕು, ಆ ರೀತಿ ಮಾತುಗಳು ಇರ್ತಾವ. ಆದ್ರೆ ಅವ್ರ ಎಲ್ಲ ಕೆಲಸಗಳು ಬೆನ್ನಿಗೆ ಚೂರಿ ಹಾಕಾವೆ ಇರ್ತಾವ, ಮೋಸದ ಕೆಲಸಗಳೇ ಇರ್ತಾವ. ಅಲ್ಲಿ ಅವ್ರ ಹೊಳಪು ಫಸ್ಟಿಗೆ ನಾವು ಅವ್ರ ಮಾತಿನ ಪ್ರಭಾವಕ್ಕೆ ಒಳಗಾಗಿ ನಂಬಿ ಬಿಟ್ಟಿರ್ತೀವಿಲ್ಲ, ನಂತರ ಗೊತ್ತಾಗ್ತದೆ ಎಲ್ಲರೂ ಹೇಳ್ತಿರ್ತಾರ ಮನುಷ್ಯ ಸರಿ ಇಲ್ಲ ಅಂತೇಳಿ. ಅದನ್ನು ನಾವು ಕೆಲವೊಂದ್ಸಾರಿ ಮೈ ಮರೆತು ನಂಬಿಟ್ಟು ಮೋಸ ಹೋಗಿರ್ತೀವಿ ಅಷ್ಟೇ. ಎಚ್ಚರಿಕೆ ಸಿಕ್ಕಿರ್ತದ ನಮ್ಗ, ಸಿಕ್ಕಂತ ಎಚ್ಚರಿಕೆಯನ್ನು ನಾವು ಮರೆತು ಮೋಸ ಹೋಗಿರ್ತೀವಿ. ಅದು ನಮ್ ತಪ್ಪು. ಯಾಕಂದ್ರೆ ನಾವು ಒಂದಿಷ್ಟು ವಿಚಾರ ಮಾಡಿ ಹೆಚ್ಚಿಗೆ ಇರ್ಬೇಕಾಗಿ. ನಾವು ಒಳಗೇನಿವಿ ಅದು ಹೊರಗೆ ಕಂಡೇ ಕಾಣುತ್ತ, ಅದು ಎಂದೂ ಮುಚ್ಚಾಟಕ್ ಸಾಧ್ಯ ಅಲ್ಲ. ನಾವು ಒಳಗ ದೀಪ ಬೆಳಕಿತ್ತು ಅಂದ್ರೆ ಹೊರಗ್ ಬೆಳಕು ಬೆಳಕಿಸ್ತದ, ಕಾಣ್ತಿರ್ತದ. ಒಳಗ ಬೆಂಕಿ ಹೊತ್ಕೊಂಡು ಉರಿತಿತ್ತು ಅಂದ್ರೆ ಹೊರಗ್ ಜಳ ಶುರುವಾಗಿತ್ತು.
ದೀಪಕ್ಕೂ ಬೆಂಕಿಗೂ ವ್ಯತ್ಯಾಸ ಅಲ್ಲಿ ಆದ. ದೀಪ ಬೆಳಕು ನೀಡ್ತದ, ಬೆಂಕಿ ದಗದಗಿಸ್ತದ. ಕಾಡ್ಗಿಚ್ಚು ಕಾಡ್ಗಿಚ್ಚು ದಗದಗಿಸ್ತಿತ್ತು. ಒಳಗ್ ಕಾಡ್ಗಿಚ್ಚು ತುಂಬಿಕೊಂಡಿತ್ತಂದ್ರ ಅದು ಸರ್ವನಾಶನೇ ಮಾಡ್ತದ ಹೊರ್ತು, ಅದರ ಹೊಗಿನೇ ಹೊರಗ್ ಕಾಣ್ತದ ಹೊರ್ತು, ಅದರದ್ದು ಶಾಖ ಹೊರಗ್ ಕಾಣ್ತದ ಹೊರತು ಬೆಳಕು ಮಾತ್ರ ಕಾಣಂತಲ್ಲ. ಬೆಳಕಿನ ಉಪಯೋಗ ಅಲ್ಲಿ ಆಗೋದಿಲ್ಲ, ದೀಪದ ಬೆಳಕಿನ ಉಪಯೋಗ ಆಗ್ತದ. ಹಂಗ ನಮ್ಮ ಒಳಗ ಏನ್ ವ್ಯಕ್ತಿತ್ವ ಅದ, ಅದೇ ಹೊರಗ ಹೊಳಿತಿರ್ತದ. ಅದರಿಂದ ನಮ್ಗೆ ಗೌರವ ಸಿಗ್ತದ. ಅದೇ ನಮ್ದು ಆ, ಈ ಸಮಾಜದಲ್ಲಿ ನಮ್ಮನ್ನ ಪ್ರತಿಬಿಂಬಿಸ್ತಿರ್ತು. ಅದ್ರ ಮೇಲೆ ವ್ಯಕ್ತಿಗಳು ನಮ್ಮನ್ನೆಲ್ಲರೂ ಅಳಿತಾರ, ಈ ವ್ಯಕ್ತಿ ಹೆಂಗಾನಂತ. ನಾವು ಬೇಕಾದ ಮಾತಾಡ್ಬೋದು, ಬೇಕಾದ ಕೆಲಸ ಮಾಡಿ ತೋರಿಸ್ಬೋದು. ಆದ್ರೆ ಕೆಟ್ಟ ಮನಸ್ಸು ಸಿಕ್ಕಿತ್ತಂದ್ರ ಅದೆಲ್ಲ ಒಳಗೆ ಮುಂಚಾಣ ತೊಳ್ದಂಗ ಉಪಯೋಗ ಆಗಲ್ಲ. ಅದಕ್ಕೆ ಒಳಗ ಶುದ್ಧತೆ ಬಹಳ ಮುಖ್ಯ. ಆ ಶುದ್ಧತೆ ನಾವು ಗಳಿಸ್ದೇವು ಅಂತಂದ್ರೆ ನಮ್ಮ ಪ್ರಭಾವಲಯನೂ ಕೂಡ ಶುದ್ಧವಾಗಿರ್ತದ. ಅದೊಂಥರ ನಾವು ಎಲ್ಲಿ ಹೋಗ್ತೀವಿ ಅವ್ರಿಗೊಂದಿಟ್ಟು ಆನಂದ ಅನ್ಸ್ತಿತ್ತು. ಅಂತ ವ್ಯಕ್ತಿತ್ವ ನಮ್ದಾತು. ಧನ್ಯವಾದಗಳು.